ಸಾಲ ಕುದುರೆ ನಿಂತಲ್ಲಿ ಚಟ್ಟನೆ ಸಿಡಿದು ಸತ್ತ ಬಿದ್ದವಂತ.
ಹೌದು.
16 ಎತ್ತು ಸತ್ತು ಕುಂಟೆತ್ತ ಕುಟುಕಾನ ಉಳಿದವಂತೆಪ್ಪ.
ಹೌದೇನು ಮಾಳಪ್ಪ?
ಗೌಡನ ಹೊಲದೊಳಗ ಕಂಟಿ ಕುರಾನಿ ಹತ್ತಿ ಜಾಲಿ ಬುಬ್ಬುಲಿ ಬೆಳೆದು ಬೀಳು ಬಿದ್ದಾವಂತ.
ಹೌದು.
ವಜ್ರ ವೈಡೂರ್ಯ ಮಣ್ಣ ಪಾಲಾಗ್ಯಾವಂತ.
ಹೌದು ಹೌದು.
ಮುತ್ತ ಮಾಣಿಕ ಎಲ್ಲ ಕಲ್ಲನ ಹಳಾಗಿ ಬಿದ್ದಾವಂತೆಪ್ಪ.
ಹೌದು.
ಒಟ್ಟಾರೆ ಹೇಳಬೇಕಂದ್ರ ಗೌಡನ ತೂಗುವ ಬಂಗಾರ ಮಂಚ ಹರ್ಕೊಂಡು ಬಿದ್ದು ಮುರ್ಕೊಂಡು ಹೋಗ್ಯಾವಂತೆಪ್ಪ.
ಹೌದೇನು ಮಾಳಪ್ಪ?
ಗೌಡನ ಮಡದಿ ಮೈ ಮ್ಯಾಲ 16 ಟ್ಯಾಪಿ ಹಚ್ಚಿದ ಸೀರಿ ಬಂದದಂತ.
ಹೌದು.
ಹೋಳಾಗ್ಲಾರ್ದಂತ ಹೊತ್ತು ಬಂದದಂತ, ಕಡಿಗೆ ಆಗ್ಲಾರ್ದಂತ ಕುತ್ತು ಬಂದದಂತ.
ಹೌದು.
ಯಪ್ಪ, ಕರುಣೆ ಉಳ್ಳ ಕರೆಸಿದ್ದ.
ಹೇಳು ಮಾಳಪ್ಪ.
ನಮ್ಮ ಮಠಕ್ಕೆ ಬಂದ ಭಕ್ತರನ್ನ ಬರಗೈಯಿಂದ ಕಳಿಸಲಾರದೆ ಆತನಿಗೆ ಬೇಗನೆ ವರಪ್ರಸಾದ ಭಂಡಾರವನ್ನು ಕೊಟ್ಟು ಕಳಿಸಬೇಕು ಗುರುದೇವ.
ನೋಡು ಮಾಳಪ್ಪ, ಇಂಥವರಿಗೆ ಸಿರಿತನ ಕೊಟ್ಟರೇನು ಕೊಟ್ಟರೇನು, ಕೊಡದಿದ್ದರೇನು? ಕೊಟ್ಟಾಗ ಒಂದು, ಕೊಡಲಿಲ್ಲದಾಗ ಒಂದು ಇರುತ್ತಾರೆ. ಏಕೆ ಎಂದರೆ ಡೊಂಕನಾಡದ ದೈಗೊಂಡ ಗೌಡ ಬಿಂಕ ಬಿಡದವ. ಶ್ರೀ ಸಂಪತ್ತು ಕೊಟ್ಟರೆ ನಿನಗೂ ಒಳ್ಳೇದಲ್ಲ ಮಾಳಪ್ಪ, ನನಗೂ ಒಳ್ಳೇದಲ್ಲ.
ಹೌದಾ, ಹೌದಾ?
ಈ ಈತ ದುರಂಕಾರಿ ಅದನ ಮಾಳಪ್ಪ, ಈತ ದುರಂಕಾರಿ ಅದನ. ಇವನನ್ನು ನಂಬಬೇಡ ಮಾಳಪ್ಪ, ನಂಬಲು ಬೇಡ.
ಯಪ್ಪ, ಕರುಣೆ ಉಳ್ಳ ಕರೆಸಿದ್ದ.
ಹೇಳು ಮಾಳಪ್ಪ.
ಬೇಡಿದವರಿಗೆ ಬೇಕಾದ ಕೊಡುವಂತ ಧರ್ಮ ನಮ್ಮ ಮಠದೊಳಗೈತಿ. ನಮ್ಮ ಮಠಕ್ಕೆ ಬಂದ ಭಕ್ತಗ ಬರಿಗೈಯಿಂದ ಕಳಿಸುವುದು ಸರಿ ಎನಿಸುವುದಿಲ್ಲ. ಆತನಿಗೆ ವರಪ್ರಸಾದ ಭಂಡಾರವನ್ನು ಕೊಟ್ಟು ಕಳಿಸಬೇಕು ತಂದೆ, ಕಳಿಸಬೇಕು.
ಎಲೋ ಮಾಳಿಂಗರಾಯ, ಡೊಂಕನಾಡದ ಬಂಡ ಮೈಗೊಂಡ ಗೌಡ ಕರಿಯ ಕುಲದ ಗಾಂಡಿಯರ ಕುಲದಲ್ಲಿ ಜನಿಸಿ ಬಂದವ. ಬಡಗಿಗೆ ಅಂಜಲಾರದವ, ಏಟಿಗೆ ಮನೆಯಲಾರದವ, ತಲೆ ಬಾಗಲಾರದವ.
ಹೌದ ಹೌದ.
ಬೆಂಕಿ ಹಂತ ಕೆಂಡದವ, ವಜ್ರದ ಹೃದಯವಂತವ. ಇವನಿಗೆ ಶ್ರೀ ಸಂಪತ್ತು ಕೊಟ್ಟರೆ ನಿನಗೂ ಒಳ್ಳೇದಲ್ಲ ಮಾಳಪ್ಪ, ನನಗೂ ಒಳ್ಳೇದಲ್ಲ ನೋಡು ಮಾಳಪ್ಪ.
ಗುರುದೇವ, ಇನ್ನು ಮುಂದೆ ಯಾವ ತಪ್ಪು ಮಾಡಿದರೂ ಶಿಕ್ಷೆ ಕೊಡುವಂತೆ ಆತನಿಗೆ ಭಂಡಾರವನ್ನು ಕೊಟ್ಟು ಕಳಿಸಬೇಕು ತಂದೆ.
ಆಗಲಿ ಮಾಳಪ್ಪ, ಆಗಲಿ. ನಾನು ಶ್ರೀ ಸಂಪತ್ತು ಕೊಡುತ್ತೇನೆ. ಇವನು ದಾನ ಧರ್ಮ ಪರೋಪಕಾರ ಪುಣ್ಯದ ಕಾರ್ಯ ಮಾಡುವನಲ್ಲ.
ಇರಲಿ, ನೀನು ಹೇಳುತ್ತಿ ಎಂದ ಕಾಲಕ್ಕೆ ನಾನು ಶ್ರೀ ಸಂಪತ್ತನ್ನು ಕೊಡುತ್ತೇನೆ. ಕೊಟ್ಟ ಮೇಲೆ ಏನು ಮಾಡುತ್ತಾನೆ ಎಂದು ಗಟ್ಟಿ ಕೇಳಿಕೊಂಡು ಬಾ ಮಳಪ್ಪ, ಗಟ್ಟಿ ಕೇಳಿಕೊಂಡು ಬಾ.
ಆಗಲೇ ಗುರುದೇವ, ನಿಮ್ಮ ಆಜ್ಞೆಯಂತೆ ಗಟ್ಟಿ ಕೇಳಿಕೊಂಡು ಬರುತ್ತೇನೆ. ಗೌಡರೇ,
ಹೇಳ್ರಪ್ಪ.
ನನ್ನ ಗುರು ನಿಮಗೆ ಸಿರಿ ಸಂಪತ್ತ ಕೊಡುತ್ತಾನಂತ. ಆದರೆ ನೀವು ಸಿರಿ ಬಂದ ಮೇಲೆ ಏನು ಕಾರ್ಯ ಮಾಡ್ತೀರಿ ಮೊದಲು ಹೇಳರಿ. ಯಾಕಂದ್ರೆ ನೀವು ಮಂದಿ ಅಂತ ಮನುಷ್ಯರಲ್ಲ, ಬಡಗಿಗೆ ಅಂಜಲಾರದವರು, ಎಟ್ಟಿಗೆ ಮಣಿಯಲಾರದವರು.
ಇಲ್ರಪ್ಪ, ಇಲ್ಲ.
ನೀವು ವಜ್ರದ ಹೃದಯದಂತವರು. ಸ್ತ್ರೀ ಕೊಟ್ಟ ಗುರುವಿನ ಮರೆತು ಬಿಡ್ತೀರಂತ ನನ್ನ ಗುರು ಕರುಣೆ ಉಳ್ಳ ಕರಿಸಿದ್ದ ಹೇಳಕತ್ತಾನ. ನೀವು ಸಿರಿ ಬಂದ ಬಳಿಕ ಏನು ಕಾರ್ಯ ಮಾಡ್ತೀರಿ ಮೊದಲು ಹೇಳರಿ, ಆಮೇಲೆ ವರ ಕೇಳರಿ.
ಯಪ್ಪ ಪುಣ್ಯದ ಗೌಡ ಪೂಜಾರಿ, ನಿಮ್ಮ ಪಾದ ಮುಟ್ಟಿ ಹೇಳ್ತೀನ್ರಿಯಪ್ಪ. ನನಗ ಮೊದಲಿನಂಗ ಸಿರಿ ಸಂಪತ್ತನ್ನು ಕೊಟ್ರೆ ಕೊಣ್ಣೂರು ಮಠದಾಗ ಗಂಚಿನ ಧೈರ್ಯ ಹೊಡೆಸ್ತೀನ್ರಿ. ತಳತಳನೆ ಸುಣ್ಣ ಬಣ್ಣ ಹಚ್ಚಿ ತಳತಳನೆ ಜೋರು ಬಿಟ್ಟು ಕಬ್ಬಿನ ಹಂದ್ರ ಹಾಕಿಸಿ ಬಾಳಿ ಕಂಬ ನಡಾಕ್ತೀನ್ರಿ. ಏಳು ಮೂಲಿಯ ರಂಗ ಹೊಯ್ದು ಗುಂಡಾಡು ಪುಂಡರಿಗೆ ಏಳು ಉಕ್ಕಿನ ಗುಂಡು ಮಾಡಿಸ್ತೀನ್ರಿ. ಸಾವಿರ ಅಲಗೆ ಮಾಡಿಸಿ ಅಲಗಿನ ಹಂದ್ರ ಹಾಕಿಸ್ತೀನ್ರಿ. ಏಳೂರಿಗೆ ಭಂಡಾರ ಕೊಟ್ಟು 7 ದಿವಸದ ಕರಿ ಕಟ್ಟಿದ ಹಬ್ಬ ಹೌದು ಹೌದ ನಂಗೆ ಹಾಕ್ತೀನಿಯಪ್ಪ. ಬಂದು ಭಕ್ತಗ ಇಲ್ಲ ಅನ್ಬೇಡ್ರಿಯಪ್ಪ, ವರ ಪ್ರಸಾದ ಕೊಟ್ಟು ಕಳ್ಸ್ರಿಯಪ್ಪ, ಇಲ್ಲ ಅನ್ಬೇಡ್ರಿ.
ಆಗಲಿ ಗೌಡ್ರಿ, ಕಷ್ಟ ಬಂದಾಗ ಕೂಗಿ ಕರೆದಾಗ ಓ ಎಂದು ಓಡಿ ಬಂದು ಕೈ ಹಿಡಿದ ಕಾಪಾಡುವ ನನ್ನ ಕರುಣೆ ಉಳ್ಳ ಕರೆಸಿದ ಇರ್ಲಕ್ಕಾಗಿ ನೀವೇನು ಭಯ ಪಡಬೇಡ್ರಿ. ನನ್ನಪ್ಪ ಕರುಣೆ ಉಳ್ಳ ಕರೆಸಿದನಿಗೆ ಹೇಳಿ ನಿಮಗೆ ಆದಷ್ಟು ಬೇಗನೆ ವರಪ್ರಸಾದ ಭಂಡಾರವನ್ನು ಕೊಟ್ಟು ಕಳಿಸುತ್ತೇನೆ.
ಆಗಲ್ರಿಯಪ್ಪ.
ಗುರುದೇವ,
ಹೇಳು ಮಾಳಪ್ಪ.
ಹೊನ್ನಂಗಿ ನಾಡಿನ ಅರಸ ಡೊಂಕನಾಡದ ದೈಗೊಂಡ ಗೌಡ ಹೋದ ಸಿರಿತನ ತಿರುಗಿ ಬಂದರೆ ನಮ್ಮ ಕ್ವಾನೂರು ಮಠದೊಳಗ ಗಂಚಿನ ಡೇರೆ ಹೊಡಿಸಿ, ಏಳೂರಿಗೆ ಭಂಡಾರ ಕುಡಿಸಿ, ಸಾವಿರದ ಅಲಗ ಮಾಡಿಸಿ, ಗುಂಡಾಡು ಪುಂಡರಿಗೆ 7 ಮಂಡಿ ಅಲಗ ಮಾಡಿಸ್ತಾನಂತ.
ಹೌದು, ಹೌದೇನು ಮಾಳಪ್ಪ, ಹೌದೇನು?
7 ದಿವಸ ಸತತವಾಗಿ ಅನ್ನಪ್ರಸಾದ ಇಡ್ತಾನಂತ.
ಹೌದು.
ನಮ್ಮ ಮಠದೊಳಗ ಕರಿ ಕಟ್ಟಿದ ಹಬ್ಬ ಹಾಕ್ತಾನಂತ.
ಮತ್ತೇನು ಮಾಡ್ತಾನಂತ ಮಾಳಪ್ಪ, ಮತ್ತೇನು ಮಾಡ್ತಾನಂತ?
ಯಪ್ಪ ಕರುಣೆ ಉಳ್ಳ ಕರೆಸಿದ್ದ, ನಮ್ಮ ಮಠಕ್ಕೆ ಬಂದ ಭಕ್ತನಿಗೆ ಭಂಡಾರವನ್ನು ಕೊಟ್ಟು ಕಳಿಸು ಗುರುದೇವ.
ಹೇಳು ಮಾಳಪ್ಪ. ಆಗಲಿ ಮಾಳಪ್ಪ, ಆಗಲಿ. ನೀ ಹೇಳಿದಂತೆ ನಾನಾದರೂ ಮಹಾಪ್ರಸಾದ ಭಂಡಾರವನ್ನು ಕೊಡುತ್ತೇನೆ. ಈ ಭಂಡಾರವನ್ನು ನೀನೇ ಒಯ್ದು ಕೊಡು. ಕೊಟ್ಟ ಮೇಲೆ 7 ದಿವಸಿನ ಕರಿ ಕಟ್ಟಿದ ಹಬ್ಬ ಹಾಕುವುದು ಮರೆತು.
ಹೌದ ಹೌದ ಹೌದು.
7 ದಿವಸದ ಕರಿ ಕಟ್ಟಿದ್ದ ಹಬ್ಬ ಹಾಕುವುದು ಮರೆತು ಬಿಟ್ಟಾನ. ಬಹಳ ಎಚ್ಚರದಿಂದ ನಡಿ ಅಂತ ಹೇಳಿಕೊಡು. ಹಿಡಿ, ತೆಗೆದುಕೋ ಈ ಭಂಡಾರವನ್ನು, ನೀನೇ ಒಯ್ದು ಕೊಡು ಮಾಳಪ್ಪ, ನೀನೇ ಒಯ್ದು ಕೊಡು.
ಆಗಲಿ ಗುರುದೇವ. ದೈಗೊಂಡಗೌಡನ ಕಡಿದಿಂದ ಕರಿ ಕಟ್ಟಿದ ಹಬ್ಬವನ್ನು ನನ್ನ ಕೈಯಿಂದ ಹಾಕಿಸ್ತೀನಿ. ಇದಾಗ ನಡುವು ನಾ ಜಾಮೀನಾಗಿ ಇರ್ತೀನಿ ಗುರುದೇವ.
ಆಗಲಿ ಮಾಳಪ್ಪ.
ದೈಗೊಂಡ ಗೌಡರೇ, ಇನ್ನು ಮುಂದೆ ನಿಮ್ಮ ಮನೆಯೊಳಗ ಸುಖ ಸಮೃದ್ಧಿ ಸಾಕಷ್ಟು ನಡಿತೈತಿ.
ಹೇಳ್ರಪ್ಪ.
ಯಾಕಂದ್ರ ನನ್ನಪ್ಪ ಕರುಣೆ ಉಳ್ಳ ಕರೆಸಿದ ಭಂಡಾರ ಕೊಟ್ಟಾನ. ಈ ಭಂಡಾರ ಸಾಮಾನ್ಯದಲ್ಲ. ಈ ಭಂಡಾರದೊಳಗ ಇಡೀ ಬ್ರಹ್ಮಾಂಡವೇ ಅಡಿಗೈತಿ. ಈ ಭಂಡಾರ ನಂಬಿ ನಡೆದವರು ಬಹಳ ಬಂಗಾರ ಆಗೈತಿ. ಈ ಭಂಡಾರವನ್ನು ಧಿಕ್ಕರಿಸಿದವರು ಬಹಳ ಸುಟ್ಟು ಸಂವಾರ ಆಗೈತಿ. ಈ ಭಂಡಾರ ಮಹಿಮಾ ಹಾಡಿ ಹೇಳೇನ್ರಿ ಗೌಡ್ರ?
ಯಪ್ಪ ಪುಣ್ಯದ ಗೌಡ ಪೂಜಾರಿ, ಈ ಭಂಡಾರ ಮಹಿಮಾ ಜರ ಹಾಡು ಹೇಳಲ್ಲ.
ಹಂಗಾದ್ರೆ ಕೇಳ್ರಲ್ಲ.
ಹೇಳ್ರಿ ಅಲ್ಲ. Hello hello. Hello hello hello.
Hello hello. ಭಂಡಾರ ಇದು ಭಂಡಾರ ಹಾಲ ಮತ ಸಿದ್ಧರ
ಭಂಡಾರ. ಭಂಡಾರ ಇದು ಭಂಡಾರ,
ಹಾಲ
ಮತ ಸಿದ್ಧರ ಭಂಡಾರ.
ಭಂಡಾರ ಇದು ಭಂಡಾರ, ಹಾಲು ಮತ ಸಿದ್ಧರ ಭಂಡಾರ. ಭಂಡಾರ ಇದು ಭಂಡಾರ, ಹಾಲು ಮತ ಸಿದ್ಧರ ಭಂಡಾರ.
ಭಂಡಾರ
ಇದು ಭಂಡಾರ,
ಹಾಲ ಮತ್ತ
ಸಿದ್ಧರ ಭಂಡಾರ. ಭಂಡಾರ
ಇದು ಭಂಡಾರ, ಹಾಲು ಮತ ಸಿದ್ಧರ ಭಂಡಾರ. ಭಂಡಾರ ಇದು ಭಂಡಾರ, ಹಾಲು ಮತ ಸಿದ್ಧರ ಭಂಡಾರ. ಭಂಡಾರ ಇದು ಭಂಡಾರ, ಹಾಲು ಮತ ಸಿದ್ಧರ ಭಂಡಾರ.
ಹಾವಾಗಿ ಹರಿದಾಡಿ.
ಬ್ಯಾಂಕ್.